ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತೊಂದು ಬೆಳಿಗ್ಗೆನೇ ಎಣ್ಣೆ ಇಲ್ಲದೆ ಒಂದು ಬ್ರೇಕ್ಫಾಸ್ಟ್ ಮಾಡುವ ಒಳ್ಳೆ ದೋಸೆ ಅಂತಲೇ ಹೇಳ್ಬೋದು. ಇದು udupi Mangaluru ಸೈಡೆಲ್ಲ ಊಟ ಮಾಡೋ ಅಕ್ಕಿ, ಕುಚ್ಚಕ್ಕಿ ಅಂತ ಹೇಳ್ತಾರೆ, ಕುಚ್ಚಲಕ್ಕಿ ಅಂತ. ಇದು ದೋಸೆ ಮಾಡೋ ಅಕ್ಕಿ, ನಮ್ಮ ನಾರ್ಮಲ್ ಮಾಡೋ ದೋಸೆ ಮಾಡೋ ಅಕ್ಕಿ. ಇದನ್ನು ಹಾಕಿ ನಾವು ಒಂದು ಒಳ್ಳೆ ದೋಸೆ ಮಾಡುವ, ಸೂಪರಾಗಿ ದೋಸೆ ಮಾಡಿ ಮೆದು ಮೆದುವಾಗಿರೋ ದೋಸೆ ಮಾಡುವ. ನೋಡಿ, ಇದು ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದೇನೆ. ಇದೊಂದು ಲೋಟ, ಇದೊಂದು ಲೋಟ, ಸೇಮ್ ಲೋಟ. ನಿಮಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಯಲ್ಲಿ ಜಾಸ್ತಿ ತಗೊಳ್ಳಿ, ಸಮ ಪ್ರಮಾಣದಲ್ಲಿ ಹಾಕಬೇಕಂತ ಇಲ್ಲ, ಹೆಚ್ಚು ಕಮ್ಮಿ ಮಾಡಿ ಸಹ ಹಾಕ್ಬೋದು. ನೋಡಿ, ಇದನ್ನು ಚೆಂದ ಮಾಡಿ ತೊಳೆದು ರಾತ್ರಿ ಮಾಡೋದಾದರೆ ಬೆಳಗ್ಗೆ ನೆನೆಸಿಡಿ, ಬೆಳಗ್ಗೆ ಮಾಡೋದಾದ್ರೆ ರಾತ್ರಿ ನೆನೆಸಿಡಿ. ಹೀಗೆ ಒಂದು ಎಂಟರಿಂದ ಹತ್ತು ಗಂಟೆ ಕಾಲ ನೆನಿಬೇಕು ಚೆಂದ ಮಾಡಿ. ಕೆಂಪಕ್ಕಿ ಮತ್ತು ಬೆಳ್ತಕ್ಕಿ ಎರಡು ಸಹ ಸೇರಿಸಿ ಚೆಂದ ಮಾಡಿ ನೆನೆಸಲಿಕ್ಕಿಡಿ. ನೆನೆಸಲಿಕ್ಕಿಟ್ಟು ಒಳ್ಳೆ ನೀರಲ್ಲಿ ಹಾಕಿ ನೆನೆಸಿಕ್ಕಿಡಿ, ಅದೇ ನೀರು ಹಾಕಿ ಕಡಿಲಿಕ್ಕಾಗ್ತದೆ. ನೋಡಿ, ಚೆಂದ ಮಾಡಿ ನೆಂದಿದೆ ಇದು. ನಾನು ರಾತ್ರಿ ಮಾಡೋದ್ರಿಂದ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ, ಅದು ಸಂಜೆ ಮಾಡಿದ್ದೀನಿ. ಈಗ ನೋಡಿ, ಒಳ್ಳೆ ಮಾಡಿ ನೆನೆಸಿಟ್ಟಿದ್ದೀನಿ. ಅದು ಅದೇ ಹಾಕಿ ನೀರು ಹಾಕಿ ನಾವು ಕಡಿಯುವ. ಈಗ ಈಗ ಒಂದು ಮಿಕ್ಸಿ ಜಾರ್ ತಗೊಳ್ಳುವ. ಅದು ತಗೊಂಡು ಅದಕ್ಕೆ ಒಂದು ಲೋಟೆ ಒಂದು ಗಡಿ ತೆಂಗಿನಕಾಯಿ ಬೇಕು. ನೋಡಿ, ತೆಂಗಿನಕಾಯಿ ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಲೆಕ್ಕಕ್ಕಿಂತ ಜಾಸ್ತಿ ಹಾಕಿದರೆ ಒಳ್ಳೆಯದಾಗೋದಿಲ್ಲ. ಅದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆಂದ ಮಾಡಿ ನೋಡಿ, ಈ ಥರ ನಾವು ಉದ್ದಿನ ದೋಸೆ ಕಡಿತೀವಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪ ಇರಬೇಕು. ದಪ್ಪ ಮಾಡಿ ಈ ಥರ ಕಡ್ದೀನಿ. ಒಂದು ಟ್ರಿಪ್ ಕಡ್ದಿದ್ದೀನಿ, ಇನ್ನೊಂದು ಟ್ರಿಪ್ಪು ಸಹ ಹಾಕ್ಕೊಂಡು ಹೀಗೆ ಕಡಿಯುವ. ಅದೇ ನೀರು ಹಾಕಿ ಚೆಂದ ಮಾಡಿ ಕಡ್ಕೊಳ್ಳುವ. ಸಣ್ಣ ಕಡಿಬೇಕು ಮಾತ್ರ, ಸಣ್ಣ ಆಗ್ತದೆ. ಗ್ರೈಂಡರ್ಲಾದರೂ ಮಿಕ್ಸಿಯಲ್ಲಿ ಹಾಕಿದರೂ ಸಹ ಸಣ್ಣ ಆಗ್ತದೆ. ಅದಕ್ಕೇನು ತಲೆ ಬಿಸಿ ಮಾಡ್ಕೊಳ್ಳಿಕ್ಕಿಲ್ಲ. ಯಾಕಂದರೆ ಇದು ಊಟ ಮಾಡೋಕ್ಕಿ ನೆಂದರೆ ಸಣ್ಣ ಆಗೋದಿಲ್ಲ ಅಂತೇನಿಲ್ಲ. ನಾನು ಮಿಕ್ಸಿಯಲ್ಲಿ ಕಡ್ದು ತೋರಿಸ್ತಾ ಇದ್ದೀನಿ, ಒಳ್ಳೆ ಸಣ್ಣ ಆಗ್ತದೆ. ಸ್ವಲ್ಪ ನೀರು ಕಮ್ಮಿ ಮಾಡಿ ಕಡೀರಿ, ಹಾಗೆ ಒಳ್ಳೆ ಕಡಿತದೆ. ನೋಡಿ, ನಾನು ಕಾವಲಿ ಬಿಸಿ ಇಟ್ಟಿದ್ದೀನಿ. ನೋಡಿ, ಇದಕ್ಕೆ ಯಾವ ಎಣ್ಣೆ ಹಚ್ಚಬೇಕು ಅಂತ ಇಲ್ಲ. ಒಂದು ಬಟ್ಟೆ ತಗೊಂಡು ಒರೆಸಿದ್ರೆ ಆಯಿತು. ನೀವು ಚಂಡಿ ಬಟ್ಟೆಲ್ಲಾದರೂ ಸಹ ಒರೆಸಿ, ಯಾವ ಬಟ್ಟೆಲಾದರೂ ಸಹ ಒರೆಸಿ. ನೋಡಿ, ಬಟ್ಟೆ ಅಲ್ಲಿ ಒರೆಸಿದ್ರೆ ಆಯಿತು. ಒರೆಸಿ ಒಂದು ಎರಡು ಸೌಂಟು ಹಾಕಿ ಸೌಂಟು ಹಾಕಿ ಇದನ್ನು ತೆಳುವಾಗಿ, ತುಂಬ ತೆಳುವಾಗಿ ಬಿಡಿಸ್ಬಿಡಿ. ಸ್ವಲ್ಪ ಹದದಲ್ಲಿ ಬಿಡಿಸಿ. ಹೀಗೆ ನೋಡಿ, ಚೆಂದ ಮಾಡಿ ಬಿಡಿಸಿ ಇದನ್ನು ಮುಚ್ಚಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಂದ ಕಲಸಿ. ನೀರು ದೋಸೆಗಿಂತ ಸ್ವಲ್ಪ ದಪ್ಪ ಇರಬೇಕು. ಉದ್ದಿನ ದೋಸೆ ಅಷ್ಟಿಟ್ಟರೆ ಓಕೆ. ನೋಡಿ, ಎರಡು ನಿಮಿಷ ಬಿಟ್ಟರೆ ಚೆಂದ ಮಾಡಿ ಎದ್ದೇಳ್ತದೆ. ನೋಡಿ, ಇದು ಯಾವ ಎಣ್ಣೆ ಹಾಕಬೇಕಂತಿಲ್ಲ, ಮಾತ್ರ ಹೆಲ್ದಿ ದೋಸೆ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಅದು ನಮ್ಮ ಅತ್ತೆ ಮಾವ ಎಲ್ಲ ಮಾಡಿ ತಿಂದಿದ್ದ ದೋಸೆ ಇದು. ನೋಡಿ, ಹೆಲ್ದಿ ದೋಸೆ. ನಾವು ಉದ್ದಿನ ಬೇಳೆ ಹಾಕಬೇಕಂತಿಲ್ಲ, ಏನು ಹಾಕ್ಬೇಕಂತಿಲ್ಲ. ಮೆಂತ್ಯ ಬೇಡ, ಉದ್ದಿನ ಬೇಳೆ ಬೇಡ, ಅವಲಕ್ಕಿ ಬೇಡ, ಎಂತ ಸಹ ಬೇಡ. ಆಗವೇ ಕಡ್ದು ಆಗವೇ ದೋಸೆ ಮಾಡುವಂಥದ್ದು ರೆಸಿಪಿ. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತೇಳಿ. ಬೆಳ್ಳಿಗ್ಗೆ ಗಡಿಬಿಡಿಯಲ್ಲಿ ಒಂದು ದೋಸೆ, ಗಡಿಬಿಡಿಯಲ್ಲಿ ಒಂದು ದೋಸೆ ಅಂತ ನೋಡಿ ತುಂಬ ಒಳ್ಳೆಯದಾಗ್ತದೆ. ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ. ಇನ್ನೊಂದು ನೋಡಿ, ಎಣ್ಣೆ ಹಾಕಲಿಲ್ಲ, ನಾವು ಯಾವುದೇ ಎಣ್ಣೆ ಹಾಕಲಿಲ್ಲ. ಖಾಲಿ ಬಟ್ಟೆಯಲ್ಲಿ ಒರೆಸಿದ್ರೆ ಆಯಿತು. ಕಾವಲಿ ಏನು ಬಾ ಖಾಲಿ ಬಟ್ಟೆಯಲ್ಲಿ ಒರೆಸಿ ನಾವು ಕಾ ಇದು ಬಂದ ಉಂಟಲ್ಲ ಅದನ್ನು ಹಾಕಿದರೆ ಆಯಿತು. ನೋಡಿ, ಎಷ್ಟು ಒಳ್ಳೆ ಬರ್ತದೆ ದೋಸೆ ಅಂತೇಳಿದರೆ ಊಹಿಸ್ಕೊಳ್ಳಿಕ್ಕಿಲ್ಲ, ಹಾಗೆ ದೋಸೆ ಒಳ್ಳೆ ದೋಸೆ ಬರ್ತದೆ.
ಚೆಂದ ಮಾಡಿ ಈಗ ತಿರುಗಿಸ್ಕೊಡಿ. ಈಗ ಒಂದೇ ಒಂದು ರೌಂಡ್ ತಿರುಗಿಸಿದ್ರೆ ಸಾಕು. ನಾನ್ ಸ್ಟಿಕ್ ತವದಲ್ಲಿ ಸಹ ಟ್ರೈ ಮಾಡಲಿಕ್ಕೆ ಏನಿದಿಲ್ಲ, ನಾನ್ ಸ್ಟಿಕ್ ತವದಲ್ಲಿ ಸಹ ಬರ್ತದೆ ದೋಸೆ. ನಾನು ಅದಕ್ಕೆ ಎರಡು ದೋಸೆ ಮಾಡಿ ಟ್ರೈ ಮಾಡಿ ತೋರಿಸಿದ್ದೀನಿ. ನಾನು ಇದರೊಟ್ಟಿಗೆ ಚಟ್ನಿ ಮಾಡಿದ್ದೀನಿ. ಚಟ್ನಿ ಮತ್ತು ದೋಸೆ ಒಟ್ಟಿಗೆ ಬೆಳಗ್ಗಿನ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಡಯಟ್ ಮಾಡುವವರಿಗೆ ಎಲ್ಲರಿಗೂ ಸಹ ಆಗ್ತದೆ. ಉದ್ದಿನಬೇಳೆ ಏನು ಹಾಕದೆ ಒಂದು ದೋಸೆ ಮಾಡಿದ್ರೆ ಇದು ಇದುವರೆಗೆ ಯಾರು ಸಹ ಮಾಡಲಿಕ್ಕಿಲ್ಲ ಎಣ್ಣೆ ಹಾಕದೆ ದೋಸೆ. ನೋಡಿ, ನಾನು ಟ್ರೈ ಮಾಡಿದ್ದೀನಿ, ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನನಗೆ ಹೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, thank you for watching. ಧನ್ಯವಾದಗಳು. ನೋಡಿ ಎಷ್ಟು ಒಳ್ಳೆ ಟೇಸ್ಟ್ ಆಗಿದೆ ಅಂದರೆ ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಒಳ್ಳೆಯದಾಗಿದೆ. ನೀವು ಒಂದು ಸಲ ಮಾಡಿ ನೋಡಿ. ಅದೇ ಕೆಂಪಕ್ಕಿನೇ ಬೇಕಂತಿಲ್ಲ, ಯಾವುದು ಬಾಯ್ಲ್ ರೈಸ್ ಆಗ್ಬೋದು. ಚೆಂದ ಮಾಡಿ ತೊಳೆದು ಅದೊಂದು ಸಲ ಮಾಡಿದರೆ ಆಯಿತು. ನೋಡಿ, ನಮ್ಮಲ್ಲಿ ಎರಡೆರಡು ಜನ ನೋಡ್ತಾರೆ ಟೇಸ್ಟು. ನೀವು ಸಹ ಮಾಡಿ ನೋಡಿ, ಗ್ಯಾರಂಟಿಯಾಗಿ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು.